ಪ್ರೊಟೆಸ್ಟ್ಗಾಗಿ ವಿಧಾನಸೌಧದ ಗಂಧದ ಮರ ಕಡಿದ ರೈತ. ವಿಧಾನಸೌಧದ ಮುಂಭಾಗ ರೈತನ ವಿಭಿನ್ನ ಪ್ರತಿಭಟನೆ. ಪ್ರತಿಭಟನೆಗಾಗಿ ಶ್ರೀಗಂಧದ ಮರವನ್ನ ಕತ್ತರಿಸಿದ್ದಾರೆ ರೈತ. ವಿಧಾನಸೌಧದ ಮುಂಭಾಗದಲ್ಲಿನ ಶ್ರೀಗಂಧದ ಮರವನ್ನೇ ರೈತ ಕಡಿದಿದ್ದಾರೆ. KengalGate ಮುಂಭಾಗದಲ್ಲಿ ನೇರವಾಗಿ ಬೆಳೆದಿದ್ದಂತಹ ಶ್ರೀಗಂಧದ ಮರ ಇದು. ರೈತ ಬೆಳೆಸಿದ್ದಂತಹ ಮೂವತ್ತು ಮರಗಳನ್ನ ಅಭಿವೃದ್ಧಿ ಹೆಸರಲ್ಲಿ ಸರ್ಕಾರ ಕಡಿಸಿತ್ತು. ಸರ್ಕಾರಕ್ಕೆ ಬುದ್ಧಿ ಕಲಿಸೋದಕ್ಕೆ ಇದೀಗ ರೈತರಿಂದ ಶ್ರೀಗಂಧ ಮರಕ್ಕೆ ಕೊಡಲಿ ಏಟು ಬಿದ್ದಿದೆ. ಎಸ್ ವಿಧಾನಸೌಧದ KengalGate ಮುಂಭಾಗದಲ್ಲಿ ಬೆಳೆದಿದ್ದಂತಹ ಶ್ರೀಗಂಧದ ಮರಕ್ಕೆ ರೈತ ಕೊಡಲಿ ಏಟನ್ನ ಹಾಕಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿಗಾಗಿ ರೈತರ ಭೂ ಜಮೀನನ್ನ ಭೂಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಈ ಒಂದು ಭೂಸ್ವಾಧೀನಕ್ಕೆ ಚಿಕ್ಕಮಗಳೂರು ಜಿಲ್ಲೆ ಹುಳಿಯಾರು ಗ್ರಾಮದಲ್ಲಿ ಇಪ್ಪತ್ತೊಂದು ಖಾತಾದಾರರ ಭೂಮಿಯನ್ನ ವಶಕ್ಕೆ ಸರ್ಕಾರ ಪಡೆದುಕೊಂಡಿದೆ. ಈ ಭೂಸ್ವಾಧೀನಕ್ಕೆ ಒಳಗಾದಂತಹ ಮುನ್ನೂರು ಮೀಟರ್ನಲ್ಲಿ ಇದ್ದಂತಹ ಮೂರು ಸಾವಿರ ಶ್ರೀಗಂಧದ ಮರಗಳು ಸರ್ಕಾರ ವಶಕ್ಕೆ ಪಡೆದುಕೊಂಡಿದೆ. ಪ್ರತಿ ಮರಕ್ಕೆ ಕೇವಲ ನಾಲ್ನೂರ ಇಪ್ಪತ್ತು ರೂಪಾಯಿ ಹಣವನ್ನ ಫಿಕ್ಸ್ ಮಾಡಿದೆ ರಾಜ್ಯ ಸರ್ಕಾರ. ನ್ಯಾಯಯುತ ಬೆಲೆಗೆ ಆಗ್ರಹಿಸಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಇದೀಗ ಶ್ರೀಗಂಧದ ಬೆಳೆಗಾರರು. ನ್ಯಾಯಾಲಯದ ಆದೇಶ ಬರುವ ಮುನ್ನ ಅಧಿಕಾರಿಗಳಿಂದ ನಿನ್ನೆ ಮರಕ್ಕೆ ಕತ್ತರಿ ಹಾಕ್ಬಿಟ್ಟಿದ್ದಾರೆ. ಇನ್ನ ಕೋರ್ಟ್ ಆರ್ಡ್ರೇ ಆಗಿಲ್ಲ, ಆಗ್ಲೇನೆ ಸರ್ಕಾರಿ ಅಧಿಕಾರಿಗಳು ಹೋಗಿ ಶ್ರೀಗಂಧದ ಮರಕ್ಕೆ ಕೊಡಲಿ ಏಟನ್ನ ಹಾಕಿದ್ದಾರೆ. ಇದೀಗ ಆಕ್ರೋಶಗೊಂಡಂತಹ ರೈತರು ಆ ವಿಧಾನಸೌಧದ ಮುಂಭಾಗ ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ರೈತರ ಮೂವತ್ತು ಶ್ರೀಗಂಧದ ಮರಗಳನ್ನ ನಿನ್ನೆ ಅಧಿಕಾರಿಗಳು ಕತ್ತರಿಸ್ಬಿಟ್ಟಿದ್ದಾರೆ. ಅಧಿಕಾರಿಗಳ ಕ್ರಮಕ್ಕೆ ಆಕ್ರೋಶಗೊಂಡ ರೈತರು ಇಂದು ವಿಧಾನಸೌಧದ ಮುಂಭಾಗ ಶ್ರೀಗಂಧದ ಮರವನ್ನು ಬೆಳೆದಿತ್ತು, ಆ ಮರವನ್ನ ಕತ್ತರಿಸಿದ್ದಾರೆ. ವಿಧಾನಸೌಧದ ಮುಂಭಾಗದ ಮರವನ್ನ ರೈತ ವಿಶುಕುಮಾರ್ ಕಟ್ ಮಾಡಿದ್ದಾರೆ. ಸರ್ಕಾರಕ್ಕೆ ಬುದ್ಧಿ ಕಲಿಸೋದಕ್ಕೆ ವಿಭಿನ್ನ ರೀತಿಯಾದಂತಹ ಪ್ರತಿಭಟನೆಗೆ ಮುಂದಾಗಿದ್ದಾರೆ. KengalGate ಮುಂಭಾಗದಲ್ಲಿ ನೇರವಾಗಿ ಬೆಳೆದಿದ್ದಂತಹ ಶ್ರೀಗಂಧದ ಮರಕ್ಕೆ ಕೊಡಲಿ ಏಟು ಬಿದ್ದಿದೆ.